ಇವನ್ನೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರಿಗೂ Ramya honnavar YouTube ಚಾನಲ್ಗೆ ಸ್ವಾಗತ. ಓಕೆ, ಇವತ್ತು ವಿಡಿಯೋ ನಾನು ಜಸ್ಟ್ ಇವಾಗ ಸ್ನಾನ ಎಲ್ಲ ಆಯಿತು, ತಲೆ ಕಟ್ಕೊಂಡಿದ್ದೀನಿ. ಇವಾಗ ಇರು, ಇವಾಗ ಇವತ್ತೊಂದು ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ.
ಚಚ್ಚದ ತಪ್ಪು.
ಅಂದರೆ ನಮ್ಮ ಫ್ಯಾಮಿಲಿಯಿಂದ ನಾವು ವರ್ದಳ್ಳಿ ಶ್ರೀಧರ್ ಮಠಕ್ಕೆ ಹೋಗಿದ್ವಿ, ಪಾದ ಪೂಜೆ ಮಾಡೋಣ ಅಂತ, ಅದಕ್ಕೋಸ್ಕರ ಹೋಗಿದ್ವಿ. ಆವತ್ತಿನ ವಿಡಿಯೋ ಸ್ವಲ್ಪ ತೊಗೊಂಡಿದ್ದೀನಿ, ಬಟ್ ತುಂಬ ಮಾತಾಡಿರೋ ವಿಡಿಯೋಸ್ ಎಲ್ಲ ಏನಿಲ್ಲ ಅದರಲ್ಲಿ. ಅದಕ್ಕೆ ಸ್ವಲ್ಪ ಅಂದರೆ ಅಷ್ಟು ಕಂಫರ್ಟ್ ಇರೋಲ್ಲ ನನ್ನ ಹಸ್ಬೆಂಡ್ ಕಡೆ, ಹಸ್ಬೆಂಡ್ ಮನೆಯಿಂದ ಹೋದಾಗ. ಬಟ್ ನಿಮಗೆ ಗೊತ್ತಲ್ಲ, ನನ್ನ ಅಮ್ಮನ ಮನೆ ಕಡೆ ಸ್ವಲ್ಪ ತುಂಬ ಸಪೋರ್ಟಿವ್ ಆಗಿದ್ದಾರೆ ಅವರೆಲ್ಲ. ಫೇಸ್ ತೋರ್ಸೋಕ್ಕೇನು ಏನೂ ಇಲ್ಲ, ಮುಜುಗರ ಇಲ್ಲ, ಮಾತಾಡೋಕ್ಕೂ ಚೆನ್ನಾಗಿ ಮಾತಾಡ್ತಾರೆ. ಬಟ್ ಇಲ್ಲಿ ನನ್ನ ಗಂಡನ ಮನೆಗೆಲ್ಲ ಹೆಣ್ಮಕ್ಳಿಗೂ ಹಾಗೆ ಇರುತ್ತೆ. ಗಂಡನ ಮನೇಲಿ ಸ್ವಲ್ಪ ಅಷ್ಟೊಂದೇನು ಕಂಫರ್ಟ್ ಆಗಿರಲ್ಲ ವಿಡಿಯೋಸ್ ಮಾಡೋಕ್ಕೆ. ಅದಕ್ಕೋಸ್ಕರ ನಾನು ಅಷ್ಟೊಂದೇನು ವಿಡಿಯೋಸ್ ತೊಗೊಂಡಿಲ್ಲ. ಬಟ್ ಟೆಂಪಲ್ಗೆಲ್ಲ ಹೋದಾಗ ಸ್ವಲ್ಪ, ಅಂದರೆ ಅಲ್ಲಿ ಒಳಗಡೆ ಟೆಂಪಲಲ್ಲಿ ಅಲೋ ಇರಲಿಲ್ಲ ಮೊಬೈಲು, ಸ್ವಲ್ಪ ಆದಷ್ಟು ವಿಡಿಯೋಸ್ ತೊಗೊಂಡಿದ್ದೀನಿ, ಅದನ್ನೇ ಆ್ಯಡ್ ಮಾಡ್ತೀನಿ. ನಾನಿವಾಗಿರೋದು ನಮ್ಮ ಮನೆಯಲ್ಲಿ, ಅಂದರೆ ನನ್ನ ಹಸ್ಬೆಂಡ್ ಮನೆಯಲ್ಲಿ. ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಾ ಇದೆ. ಓಕೆ, ಇಲ್ಲಿ ಇವಾಗ ಯಾರೂ ಇಲ್ಲ, ನಮ್ಮ ಅತ್ತೆನೂ ಇಲ್ಲ, ಮಾವ ಕೆಲ್ಸಕ್ಕೆ ಹೋಗಿದ್ದಾರೆ. ನಾನಿನ್ನು ಊರಿಗೆ ಬೆಂಗಳೂರಿಗೆ ನಾನಿನ್ನು ಬೆಂಗಳೂರಿಗೆ ಹೋಗಿಲ್ಲ, ನನಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ನಾನು ಬೆಂಗಳೂರಿಗೆ ಹೋಗಿಲ್ಲ. ಈ ವಿಡಿಯೋ ಮಾಡೋದು ನಮ್ಮ ಬೆಂಗಳೂರಿಂದ ಬಂದು ಒಂದು ಫೋರ್ ಡೇಸ್ ಆದಮೇಲೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ, ನೋಡಿ, ನಾನು ಯೂಟ್ಯೂಬಲ್ಲಿ ಒಂದ್ಸರಿ ಎಲ್ಲ ಚೆಕ್ ಮಾಡಿ ಎಲ್ಲ ಚೆನ್ನಾಗಿರೋ ವಿಡಿಯೋಸ್ ಹಾಕಿದ್ದೀನಿ, ನಿಮಗೂ ಯೂಸ್ ಆಗೋ ಥರ ವಿಡಿಯೋಸ್ ಹಾಕಿದ್ದೀನಿ, ನಿಮಗೂ ಇಷ್ಟ ಆಗ್ಬೋದು ಅನಿಸುತ್ತೆ, ನೋಡಿ ಆಯಿತಾ. ಓಕೆ, ಇವಳು ಸ್ವಲ್ಪ ಮಾತಾಡ್ತಾಳಂತೆ, ಏನು ಮಾತಾಡ್ತಾಳೆ ಕೇಳೋಣ.
ಹೇಗಿದ್ದೀರ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅನ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರಿಗೂ Ramya honnavar YouTube ಚಾನಲ್ಗೆ ಸ್ವಾಗತ.
ಓಕೆ, ಇವಾಗ ಮನೇಲಿದ್ದೀನಿ. ಮನೇಲಿರೋದ್ರಿಂದ ಅಷ್ಟು ವಿಡಿಯೋಸ್ ಮಾಡೋಕ್ಕಾಗಿಲ್ಲ ನನಗೆ. ಇವಾಗ ಸ್ವಲ್ಪ ಫ್ರೆಶ್ ಎಲ್ಲ ಆಗಿ ಒಂದು ವಿಡಿಯೋ ಹಾಕೋಣ ಅಂತ ಬಿಟ್ಟು, ಅದಕ್ಕೆ ಸ್ಟಾರ್ಟಿಂಗಲ್ಲಿ ಏನಾರು ಹೇಳಿ ಮಾತಾಡೋಣ ಅಂತ ಬಿಟ್ಟು ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ.
ಯಾ
ನೆಕ್ಸ್ಟು ಬೇರೆ ಬೇರೆ ವಿಡಿಯೋಸ್ ಇದೆ, ಎಲ್ಲ ಎಡಿಟಿಂಗ್ ಮಾಡಬೇಕು, ಆಗಿಲ್ಲ. ಬಟ್ ಇವಾಗ ಸದ್ಯಕ್ಕೆ ಎಡಿಟಿಂಗ್ ಆಗಿರೋದು ಇದೊಂದಿದೆ, ಅದನ್ನು ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Okay, thank you
ಈಗ ಈಗ thank you.
thank you Okay okay ನಾವು ಫಸ್ಟು ಹೊರಟ್ವಿ. ಮನೆಯಿಂದ ಹೊರಟ ತಕ್ಷಣ ಫಸ್ಟ್ ಒಂದು ಆರು ಆರೂವರೆ ಆಗಿತ್ತು. ಇಲ್ಲಿಂದ ಹೋದ್ವಿ, ನಾವು ಗಾಡಿ ಮಾಡ್ಕೊಂಡು ಹೋಗಿದ್ವಿ. ಹೋದಾಗ ಫಸ್ಟ್ ನಾವು ಹೋಗಿರೋ ಟೆಂಪಲ್ ಬಂದುಬಿಟ್ಟು ಇದು ಮಾಸ್ತಿ ಮನೆ. ಇದು ಆಲ್ಮೋಸ್ಟು ಈ ಕಡೆ ಇರೋ ಜನರಿಗೆಲ್ಲ ಗೊತ್ತಿರುತ್ತೆ. ಇದು ಗೇರ್ಸೊಪ್ಪಗಿಂತ ನೆಕ್ಸ್ಟು, ಗೇರ್ಸೊಪ್ಪ ನೆಕ್ಸ್ಟ್ ಸಿಗೋದೇ ಈ ಟೆಂಪಲ್ಲು. ಇದು ಬಂದುಬಿಟ್ಟು ನಮ್ಮ ತಂದೆಯವರ ಬುಡ ಬುಡದ ಮನೆ ಅಂತಾರಲ್ಲ, ಬುಡದ ದೇವಸ್ಥಾನ ಅಂತಾರಲ್ಲ, ಅದು ನಮ್ಮ ತಂದೆಯವ್ರದ್ದು. ಇದನ್ನು ನಾನು ಫಸ್ಟು ಕರೆಕ್ಟ್ ಒಂದು ವರ್ಷದ ಹಿಂದ್ಗಡೆ ನಾನು ಈ ದೇವಸ್ಥಾನಕ್ಕೆ ಹೋಗಿದ್ದೆ. ಅಂದರೆ ನಮ್ಮ ತಂದೆಯವ್ರ ಡೆತ್ ಆಗಿ ಒನ್ ಮಂತಿಗೆ ಅವ್ರಿಗೆ ಪೂಜೆ ಮಾಡಿ ಬಿಡಿಸ್ಕೊಂಡು ಬರೋದು ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ನಾನು ನಮ್ಮ ಅಣ್ಣನ ಜೊತೆಗೆ ಹೋಗಿದ್ದೆ. ನನಗೆ ಅಲ್ಲಿಗೆ ಹೋದಾಗ ಏನೋ ಗೊತ್ತಿಲ್ಲ, ಒಂಥರ ಏನೋ ಒಂಥರ ಮೈ ಜುಮ್ ಅನಿಸ್ತಾ ಇತ್ತು. ತುಂಬ ದಾದನ ತುಂಬ ನೆನಪಾಗ್ತಾಯಿತ್ತು. ಎಲ್ರಿಗೂ ಅಷ್ಟೇ ಅಲ್ವಾ, ಇದ್ದಾಗ ಒಂದು ಮನುಷ್ಯನ ಬೆಲೆ ನಮಗೆ ಗೊತ್ತಾಗಲ್ಲ, ಅವ್ರು ಹೋದಾಗ ನಾವು ತುಂಬ ನೆನ್ಪು ಮಾಡ್ಕೊಳ್ತೀವಿ. ಓಕೆ, ಅಲ್ಲಿಂದ ಆಮೇಲೆ ನಾವು ಹೊರಟ್ವಿ. ಅಲ್ಲಿ ಕೈ ಮುಕ್ಕೊಂಡು, ಅಲ್ಲಿ ಓಪನ್ ಇರಲಿಲ್ಲ, ಬೆಳಿಗ್ಗೆ ಒಂದು ಸೆವೆನ್ ಓ ಕ್ಲಾಕ್ ಆಗಿತ್ತು, ಓಪನ್ ಆಗಿರಲಿಲ್ಲ. ನಾವು ಅಲ್ಲಿಂದ ನೆಕ್ಸ್ಟ್ ಕೈ ಮುಕ್ಕೊಂಡು ಹೊರಟ್ವಿ.
ಐಶಾ.
ಓಕೆ, ನೆಕ್ಸ್ಟ್ ನಾವು ಅಲ್ಲಿಂದ ಬಂದಿರೋದೇ ಶ್ರೀಧರ ಸ್ವಾಮಿ ಮಠಕ್ಕೆ. ಶ್ರೀಧರ ಸ್ವಾಮಿ ಮಠದಲ್ಲಿ ಫಸ್ಟು ತೀರ್ಥ ಸ್ನಾನ ಇರುತ್ತೆ, ಅದು ಮಾಡ್ಕೊಂಡ್ವಿ. ತೀರ್ಥ ಸ್ನಾನ ಮುಗಿದ ಮೇಲೆ ಅಲ್ಲಿಂದ ಮೇಲ್ಗಡೆ ಪಾದ ಪೂಜೆಗೆ, ದೇವಸ್ಥಾನಕ್ಕೆ ಮತ್ತು ಪಾದ ಪೂಜೆಗೆ ಎರಡು ಮುಗಿಸ್ಕೊಂಡ್ವಿ. ತೀರ್ಥ ಸ್ನಾನಕ್ಕೆ ಜಸ್ಟ್ ಇಲ್ಲಿವರೆಗೆ ಮೊಬೈಲ್ ಅಲೋ ಇತ್ತು. ನಂತರ ಅಲ್ಲಿ ಟೆಂಪಲ್ ಹತ್ರ ಮೊಬೈಲ್ ಯೂಸ್ ಮಾಡೋ ಥರ ಇರಲಿಲ್ಲ.
ಓಕೆ, ದೇವಸ್ಥಾನದ ಹತ್ರ ಬಂದ್ವಿ. ಇವಾಗ ಸ್ನಾನಕ್ಕೆ ಹೋಗಬೇಕು. ಬಂದ್ವಿ ಜಸ್ಟ್, ಬಟ್ ಟಯರ್ಡ್ ಆಯಿತು, ಕರ್ವಿಂಗ್ ಇತ್ತಲ್ಲ, ಸುಸ್ತಾಯಿತು. ಇವಾಗ ದೇವಸ್ ಟೆಂಪಲ್ ಹತ್ರ ಬಂದಿದ್ದೀವಿ. ಇವಾಗ ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮಾಡಿಕೊಂಡು ಪಾದ ಪೂಜೆಗೆ ಹೋಗಬೇಕು. ಓಕೆ, ಮತ್ತೆ ಸಿಗೋಣ.
ಓಕೆ, ನಾವು ನೆಕ್ಸ್ಟು ಅಲ್ಲಿಂದ ಹೊರಟ್ವಿ ದೇವಸ್ಥಾನಕ್ಕೆ. ಸ್ಟೆಪ್ ಹತ್ತುವಾಗ ಅಲ್ಲೆಲ್ಲ ಬರೆದಿಟ್ಟಿದ್ರು ಒಂದೊಂದು ಲೈನು ತುಂಬ ಅರ್ಥ, ಅದು ಅರ್ಥ ಮಾಡಿಕೊಂಡ್ರೆ ಸಖತ್ತಾಗಿತ್ತು, ಚೆನ್ನಾಗಿ ಬರೆದಿದ್ರು ಅಲ್ಲಿ. ಒಂದು ಲೈನ್ ನಂಗೆ ತುಂಬ ಇವಾಗಲೂ ನೆನಪಿದೆ ನನಗೆ. ಏನು ಬರೆದಿದ್ರು ಅಂತ ಹೇಳಿದ್ರೆ, ನಾವು ದೇವರು ದೇವ್ರ ಹತ್ರ ಬೇಡ್ತೀವಿ ಅಂತ ಕಂಡ್ಕ ಇರೋದನ್ನೆಲ್ಲ, ನಮ್ಗೆ ಅವಶ್ಯ ಇಲ್ಲದಿರೋದನ್ನೆಲ್ಲ ನಾವು ಬೇಡಿಕೊಂಡ್ರೆ ಅದು ದೇವರಿಗೂ ಗೊತ್ತಾಗತ್ತೆ ಏನು ಕೊಡಬೇಕು ಏನು ಕೊಡಬಾರ್ದು. ನಾವು ಕೇಳುವಾಗ ದೇವ್ರ ಹತ್ರ ನಮ್ಮ ನಾವು ಏನು ಕೇಳ್ತೀವಿ ಅನ್ನೋದ್ರ ಬಗ್ಗೆ ನಮ್ಗೆ ಅರಿವಿರಬೇಕು ಅಂತ ಬರೆದಿದ್ರು. ಅದು ನಿಜ ಅಲ್ವಾ? ಅಷ್ಟೆ ನಾನು ಹೇಳೋದಿದ್ದರೆ, ಆರೋಗ್ಯ ನೆಮ್ಮದಿ ಇದ್ದುಬಿಟ್ರೆ ಮತ್ತೇನೂ ಬೇಕಾಗಿಲ್ಲ ಅಲ್ವಾ? ಆಡಂಬರ ಜೀವನ ಏನು ಬೇಕಾಗಿಲ್ಲ, ಒಂದು ನೆಮ್ಮದಿ ಜೀವನ ಬೇಕು ಅಷ್ಟೇ. ಒಂದು ತುತ್ತು ನಾನು ಊಟ ಮಾಡ್ತೀನಿ ಅಂದರೂ ಆ ತುತ್ತು ಊಟ ಮಾಡುವಾಗ ಅಂಥ ನೆಮ್ಮದಿ ಇರಬೇಕು ನನಗೆ ಅಷ್ಟೇ. ನಾನು ದೇವ್ರ ಹತ್ರ ಬೇಡ್ಕೊಳ್ಳೋದು ಮೇನ್ ಅದು ನೆಮ್ಮದಿಗಿಂತ ಹೆಚ್ಚಾಗಿ ಆರೋಗ್ಯ ಕೊಡು. ಆರೋಗ್ಯ ಇದ್ದರೆ ಎಲ್ಲನೂ ನಾವೇ ಮಾಡ್ಕೊಳ್ಬೋದಲ್ವ? ಎಲ್ಲನೂ ನೆಮ್ಮದಿ ಆರೋಗ್ಯ ಇದ್ದರೆ ಎಲ್ಲನೂ ನಮ್ಮ ಕೈಯಲ್ಲೇ ಇದೆ. ಮೇನ್ ಆರೋಗ್ಯ. ಆರೋಗ್ಯ ನಮ್ಮ ಕೈಯಿಂದ ದೇವರು ತೊಗೊಂಡ ಅಂತ ಹೇಳಿದ್ರೆ ನಾವು ಏನೇ ಏನೇ ಪ್ರಯತ್ನ ಪಟ್ಟರೂ ಅದನ್ನು ಸರಿ ಮಾಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಮೇನ್ ಆರೋಗ್ಯ ಬೇಕು ನಮಗಷ್ಟೆ.
ಓಕೆ, ನೆಕ್ಸ್ಟ್ ಪಾದಪೂಜೆ ಎಲ್ಲ ಮುಗೀತು. ನಾವು ಅಲ್ಲಿಂದ ಊಟಕ್ಕೆ ಹೊರಟ್ವಿ. ಊಟಕ್ಕೆ ಹೊರಡುವಾಗ ಈ ವಿಡಿಯೋ ತೊಗೊಂಡಿರೋದು. ಇವರು ಮುಂದ್ಗಡೆ ಇದ್ದಾರಲ್ಲ, ಇವರು ನಮ್ಮ ಮಾವ. ಅಲ್ಲಿ ಮುನ್ ನೆಕ್ಸ್ಟ್ ಮುಂದೆ ಇದ್ದಾರಲ್ಲ ಅವ್ರ ಅತ್ತೆ. ಮಾವನ ಬಗ್ಗೆ ಹೇಳೋದಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯವರು. ಇವಾಗ ನನ್ನ ದಾದಾ ಇಲ್ಲ ಅನ್ನೋದು ನನ್ನ ಮಾವನ ನೋಡಿದ್ರೆ ನನಗೆ ಹಾಗೆ ಅನಿಸಲ್ಲ. ಯಾಕಂತ ಹೇಳಿದ್ರೆ ನಮ್ಮ ದಾದಾ ದಾದಾ ಅಂತ ನಾನು ಹೆಂಗೆ ಕರಿತಿದ್ನೋ ಹಾಗೆ ನಮ್ಮ ಮಾವಂಗೂ ನಾನು ದಾದಾ ಅಂತಲೇ ಕರೆಯೋದು. ನನಗೆ ಹಾಗೆ ಅನಿಸುತ್ತೆ, ನನ್ನ ದಾದಾ ನನ್ನ ಹತ್ರನೇ ಇದ್ದಾರೆ ಅನ್ನೋ ಥರನೇ ನಂಗೆ ಫೀಲ್ ಅನಿಸುತ್ತೆ. ನಾನು ಇವತ್ತುವರೆಗೂ ಅವರು ಗೊತ್ತಿಲ್ಲ, ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ನೋಡ್ಕೊತಾರೆ. ಅವರಂತೂ ಅವ್ರ ಜೀವನದಲ್ಲಿ ತುಂಬ ಕಷ್ಟಪಟ್ಟಿದ್ದಾರೆ. ತುಂಬ ಚಿಕ್ಕ ವಯಸ್ಸಿನಿಂದಲೇ ಅವ್ರು ದುಡಿತಾ ಇರೋದು. ಇವಾಗಲೂ ಮಕ್ಕಳು ಫಸ್ಟ್ ಸ್ಟಾರ್ಟಿಂಗಲ್ಲೆಲ್ಲ ಮನೆ ಮನೆ ಅಂತ ದುಡಿದ್ರು. ಆಮೇಲೆ ಮಕ್ಕಳು ಮಕ್ಕಳನ್ನು ಓದಿಸಿರೋದು. ನಮ್ಮ ನಮ್ಮ ಮನೆಯವರಿಗೆ ಮತ್ತು ಅವ್ರ ತಂಗಿಗೆ ಇಬ್ರಿಗೂ ಓದಿಸಿದ್ದಾರೆ, ಚೆನ್ನಾಗಿ ಓದಿಸಿದ್ದಾರೆ. ಅವ್ರಿಗೂ ಎಜುಕೇಷನು. ಆಮೇಲೆ ಅಲ್ಲಿಂದ ಅದಾದಮೇಲೆ ಅವರು ಮದುವೆ, ಅವರಿದು ಈಗಲೂ ಅವ್ರು ದುಡಿತಾನೆ ಇದ್ದಾರೆ. ನಮ್ಮ ತಲೆಯಲ್ಲಿರೋದು ನಮಗೆ ಯೋಚನೆ, ಅವ್ರು ಅವರು ದುಡಿಯೋದನ್ನು ಬಿಟ್ಟು ಅವ್ರಿಗೊಂದು ನೆಮ್ಮದಿಯಾಗಿ ಒಂದು ಜೀವನ ಕೊಡಬೇಕು, ಅವ್ರು ಆರಾಮಾಗಿ ಮನೇಲಿ ಇರಲಿ ಅನ್ನೋದು ನನ್ನ ಮನಸ್ಸಲ್ಲಿದೆ. ನೋಡೋಣ, ಆಗತ್ತೆ ಈಗ ಸದ್ಯದಲ್ಲಿ ಅವ್ರು ನೆಮ್ಮದಿಯಾಗಿ ಮನೇಲಿರೋ ಥರ ಆಗಲಿ. ಅದೇ ತುಂಬ ಒಳ್ಳೆಯ ಜನ. ನಾನು ಮತ್ತು ನಮ್ಮ ಅಣ್ಣ ಇಬ್ಬರೂ ನಾವಿಬ್ಬರೂ ಅವ್ರನ್ನ ದಾದಾ ಅಂತಲೇ ಕರೆಯೋದು. ನಮ್ಮ ತಂದೆಯವರಿಗೂ ನಾನು ದಾದಾ ಅಂತಲೇ ಕರಿತಾಯಿದ್ದೆ. ಅದೇ ಅದನ್ನೇ ನಾನು ಇಲ್ಲೂ ಹಾಗೆ ಕರೆದೆ, ನಮ್ಮ ಅಣ್ಣನೂ ಹಾಗೆ ಕರೀತಾನೆ. ಏನೋ ಗೊತ್ತಿಲ್ಲ, ತುಂಬ ಒಳ್ಳೆ ಬಾಂಡಿಂಗ್ ಇದೆ, ಯಾವುದೇ ಅಹಂಕಾರ ಇಲ್ಲ ಅವರಿಗೆ. ನಾನು ಒಂದು ಪ್ರೌಡಾಗಿ ಹೇಳ್ತೀನಿ, ನಾನು ನನ್ನ ಮಾವನ ಥರ ಮಾವ ಯಾರಿಗೂ ಸಿಗೋಕ್ಕೆ ಸಾಧ್ಯ ಇಲ್ಲ. ತುಂಬ ಅಂದರೆ ತುಂಬ ಒಳ್ಳೆಯ ಜನ. ಓಕೆ, ನಾನು ಅವ್ರ ಬಗ್ಗೆ ಹೇಳಿದಾಗ ಸ್ವಲ್ಪ ಎಮೋಷ್ನಲ್ ಆಗ್ತೀನಿ. ಓಕೆ, ನಾನು ಯಾವತ್ತೂ ಅವ್ರ ಬಗ್ಗೆ ಎಲ್ಲ ಏನು ಮಾತಾಡಿರಲಿಲ್ಲ. ನಂಗೆ ಇವಾಗ ವಿಡಿಯೋ ಮಾಡ್ತಾ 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 ಸ್ವಲ್ಪ ಲೆಂತಿಯಾಗಿ ಮಾತಾಡಿದೆ. ಓಕೆ, ನೆಕ್ಸ್ಟ್ ವಿಡಿಯೋ ನೋಡಿ. ಇಲ್ಲಿಂದ ನಾವು ಬಂದ್ವಿ, ಆಮೇಲೆ ರಿಟರ್ನ್ ಬಂದ್ವಿ. ನಂಗೆ ಮತ್ತೆ ಒಳಗಡೆ ಅಲ್ಲಿ ದೇವಸ್ಥಾನದ ಒಳಗಡೆ ಎಲ್ಲ ವಿಡಿಯೋಸ್ ತೊಗೊಳಕ್ಕಾಗಲಿಲ್ಲ. ಆಮೇಲೆ ನಾವು ನೆಕ್ಸ್ಟ್ ಬಂದ್ವಿ ಮನೆಗೆ. ಓಕೆ, ಇವತ್ತಿನ ವಿಡಿಯೋ ಇದಾಗಿತ್ತು. ನೆಕ್ಸ್ಟ್ ಸಿಗೋಣ ಮತ್ತೆ ಬೇರೆ ವಿಡಿಯೋದಲ್ಲಿ. Thank you.